ನಾನು ಮೂಡಿಗೆರೆ ಜೈನ ಸೊಸೈಟಿಯ ಬಾಗಿಲುಗಳನ್ನು ತಳ್ಳಿ ಒಳಗೆ ಪ್ರವೇಶಿಸಿದಾಗ ಮಲೆನಾಡಿನಲ್ಲಿ ಮಳೆಗಾಲ ಆರಂಭವಾಗಿ ಆಗಲೇ ಅನೇಕ ತಿಂಗಳುಗಳು ಕಳೆದಿದ್ದವು ಊರೆಲ್ಲ ಕೆಸರು ಕೊಚ್ಚೆ ಆವರಿಸಿತ್ತು ಬೆರಳು ಸಂದಿಗಳಲ್ಲೆಲ್ಲ ಕೆಸರು ಹುಣ್ಣು ಮೂಗಿನಲ್ಲಿ ಇಳಿಯುವ ನೆಗಡಿ ಒದ್ದೆಯಾದ ಪ್ಯಾಂಟು ಇವುಗಳೊಡನೆ ನಾನು ಒಳನುಗ್ಗಿದೆ ಹೊರಗಿನ ಬೋರ್ಡಿನಲ್ಲಿ ಬರೆದಿದ್ದ ಜೇನು ಪೋಷಕರ ಸಹಕಾರಿ ಸಂಘ ಎಂಬ ಬರಹದಲ್ಲಿ ಶಾ ಇರಬೇಕೋ ಶಾ ಇರಬೇಕೋ ಎಂದು ಯೋಚಿಸುತ್ತಾ ತಲೆ ಎತ್ತಿದಾಗ ವರಾಂಡದ ಒಳಗೆ ಒಂದು ದೊಡ್ಡ ಕೋಣೆಯು ಪಕ್ಕದಲ್ಲಿ ಒಂದು ಸಣ್ಣ ಕೋಣೆಯು ಕಂಡಿತು ದೊಡ್ಡ ಹಾಲಿನಲ್ಲಿ ಒಂದು ತಕ್ಕಡಿ ನೇತು ಬಿದ್ದಿತ್ತು ಒಳಗೆ ಕಾಣುತ್ತಿದ್ದ ಸಣ್ಣ ಕೋಣೆಯೇ ಆಫೀಸ್ ಇರಬೇಕೆಂದು ಯೋಚಿಸಿ ದೊಡ್ಡ ಹಾಲಿನಲ್ಲಿ ಯಾರೂ ಕಾಣದೇ ಇದ್ದುದರಿಂದ ಆಫೀಸಿನತ್ತ ಸಾಗಿದೆ ತಂದೆಯವರಿಗೆ ಕೊಂಚ ಜೇನು ತುಪ್ಪಬೇಕೆಂದು ಮೈಸೂರಿನಲ್ಲಿ ಜೇನು ತುಂಬ ದುಬಾರಿಯಾದದರಿಂದ ಮೂಡಿಗೆರೆಯಲ್ಲೇನಾದರೂ ಸುರ ಸುಲಭ ದರದಲ್ಲಿ ಸಿಗುತ್ತದೆಯೋ ನೋಡು ಎಂದು ಬರೆದಿದ್ದರು ಯಾರೋ ಆಯುರ್ವೇದ ಪಂಡಿತರು ದಿನ ಒಂದು ಚಮಚೆ ಜೇನನ್ನು ನೀರಿನಲ್ಲಿ ಕದಡಿ ಬೆಳಗ್ಗೆ ಕುಡಿಯಿರಿ ಎಂದು ಅವರಿಗೆ ತಿಳಿಸಿದ್ದರಂತೆ ಆದ್ದರಿಂದ ತಿಂಗಳಿಗೆ ಅವರಿಗೆ ಅರ್ಧ ಬಾಟಲು ಜೇನು ಬೇಕಾದಿದ್ದಿತು ಈ ಲೆಕ್ಕದ ಮೇಲೆ ಸುಮಾರು ಏಳು ಬಾಟಲ್ ಜೇನು ಬೇಕಾದೀತೆಂದು ಲೆಕ್ಕ ಹಾಕಿ ಬಾಟಲಿಗೆ ಹತ್ತು ರೂಪಾಯಿಯಂತೆ ಎಪ್ಪತ್ತು ರೂಪಾಯಿಗಳನ್ನು ಜೇಬೊಳಗೆ ಇಟ್ಟುಕೊಂಡು ಒಳನುಗ್ಗಿದೆ ಆಫೀಸಿನೊಳಗೆ ಇಣುಕಿದಾಗ ಇಬ್ಬರು ಯುವಕರು ಏನನ್ನೋ ಬರೆಯುತ್ತಾ ಕುಳಿತಿದ್ದರು ನಾನು ಇಣುಕಿದಾಗ ಒಬ್ಬ ಯುವಕ ತಲೆ ಎತ್ತಿ ನನ್ನನ್ನು ನೋಡಿ ಏನು ಎನ್ನುವಂತೆ ನನ್ನ ಮುಖ ನೋಡಿದ ನಾನು ಜೇನುತುಪ್ಪ ಎಂದು ಮಾತನ್ನು ಆರಂಭಿಸುತ್ತಿದ್ದಂತೆಯೇ ಆತ ಜೇನು ಈಗ ತಗೊಳ್ಳೋದಿಲ್ಲ ಇನ್ನೊಂದೆರಡು ತಿಂಗಳು ಅದನ್ನು ಕೊಳ್ಳೋದನ್ನು ನಿಲ್ಲಿಸಿ ಬಿಟ್ಟಿದ್ದೇವೆ ಎಂದು ಒಂದೇ ಉಸಿರಿಗೆ ಹೇಳಿದ ಅವನ ಮಾತಿನಿಂದ ಇನ್ನೊಬ್ಬಾತ ಬರೆಯುತ್ತಾ ಕುಳಿತಿದ್ದವನು ತಲೆಯೆತ್ತಿ ನೋಡಿದಾಗ ಆತ ನನ್ನನ್ನು ಗುರುತಿಸಿದಂತೆ ಕಾಣುತ್ತದೆ ಗಾಬರಿಗೊಂಡವನಂತೆ ಹೇಳುತ್ತಾ ಇನ್ನೊಬ್ಬನಿಗೆ ಏಯ್ ತಡಿಯೋ ತಡಿಯೋ ಎಂದು ಬನ್ನಿ ಸರ್ ಬನ್ನಿ ಸರ್ ಎಂದು ನನಗೆ ಹೇಳಿದ ಆತನಿಗೆ ನನ್ನ ಪರಿಚಯವಿರುವುದನ್ನು ಕಂಡು ನನಗೆ ಹೆಮ್ಮೆ ಸಮಾಧಾನ ಆಯಿತು ನನ್ನ ಗಲೀಚಮಯವಾದ ಉಡುಪನ್ನು ಶಪಿಸುತ್ತಾ ಒಳಗೆ ಸರಿದು ಅವರು ತೋರಿದ ಕುರ್ಚಿಯ ಮೇಲೆ ಕುಳಿತೆ ತಮ್ಮದೇ ಅಲ್ವಸರ್ ಸಿನಿಮಾ ಅದು ಈಹಿ ಎಂದು ಆತ ಕೇಳಿದ ಇಲ್ಲಪ್ಪ ನನ್ನದಲ್ಲ ನನ್ನ ಕತೆನ ಸಿನಿಮಾ ಮಾಡಿದ್ದಾರೆ ಅಷ್ಟೆ ಮೊದಲು ಮಾತನಾಡಿದವನು ಈ ವೇಳೆಗೆ ತನ್ನ ಅಚಾತುರ್ಯಕ್ಕೆ ಬೇಸರಿಸಿ ನಮಸ್ಕಾರ ಸರ್ ಗೊತ್ತಾಗಲಿಲ್ಲ ಯಾರೋ ಜೇನು ಕೊಡೋದಕ್ಕೆ ಬಂದವರಂತ ತಿಳಿದೆ ಎಂದ ಜೇನು ಕೊಡೋದಕ್ಕಲ್ಲಪ್ಪ ಜೇನು ಕೊಳ್ಳೋದಕ್ಕೆ ಬಂದಿದ್ದೀನಿ ಏಳು ಬಾಟಲಿ ಜೇನು ಬೇಕಿತ್ತು ಬಾಟ್ಲಿ ಇಲ್ವಲ್ಲ ಸರ್ ಏನಾದರೂ ತಂದಿದ್ದೀರಾ ಹಾಕಿಕೊಡ್ತೀವಿ ಕೊಡ್ತೀವಿ ಎಂದ ಒಬ್ಬಾತ ಅಷ್ಟರಲ್ಲಿ ನನ್ನನ್ನು ಮೊದಲು ಗುರುತು ಹಿಡಿದಾತ ನೋಡಿ ಸರ್ ಇವರು ಮಂದಣ್ಣಂತ ಭೀಮನ್ ಕೆಲಸ ಕಲಿತಾ ಇದ್ದಾರೆ ನನ್ನ ಹೆಸರು ಲಕ್ಷ್ಮಣ ಅಂತ ಹೊಸದಾಗಿ ಕೆಲಸಕ್ಕೆ ಸೇರಿಕೊಂಡಿದ್ದೀನಿ ಎಂದು ಪರಿಚಯ ಮಾಡಿಕೊಂಡ ಮಂದಣ್ಣ ಎದ್ದು ನಮಸ್ಕಾರ ಮಾಡಿ ಕುಳಿತ ಅವನ ಮುಖದಲ್ಲಿ ನಾನಾರೆಂದು ಗೊತ್ತಾಗಲಿಲ್ಲವೆಂಬುದು ಸುವ್ಯಕ್ತವಾಗುತ್ತಿದ್ದಿತು ಲಕ್ಷ್ಮಣ ಆತನ ಕಡೆಗೆ ತಿರುಗಿ ಲೋ ಮಂದ ಇವರು ಯಾರಂತ ಗೊತ್ತಲ್ಲ ಎಂದ ಮಂದಣ್ಣ ಚೆನ್ನಾಗಿ ಗೊತ್ತಿದೆ ಎಂಬಂತೆ ತಲೆಯಾಡಿಸಿ ನನ್ನ ಮರ್ಯಾದೆ ಉಳಿಸಿದ ನಾನು ಇಬ್ಬರ ಕಡೆಗೂ ನೋಡಿ ನಕ್ಕೆ ಬಾಟ್ಲಿ ಆದರೆ ಒಂದು ಬಾಟ್ಲಿ ತುಪ್ಪಕ್ಕೆ ಹತ್ತು ರೂಪಾಯಿ ಆಗುತ್ತೆ ಸರ್ ಮಡಕೆ ತುಪ್ಪ ಆದರೆ ಹೆಚ್ಚು ಕಡಿಮೆ ಹಾಕಿ ಕೊಡೋಣ ಸರ್ ಎಂದು ಮಂದಣ್ಣ ಹೇಳಿದ ನನಗೆ ಬಾಟ್ಲಿಯದಾದರೇನು ಮಡಕೆಯದಾದರೇನು ಎರಡೂ ತುಪ್ಪ ತಾನೇ ಎನ್ನಿಸಿ ಕೇಳಿದೆ ಅದಕ್ಕೆ ಮಂದಣ್ಣ ಬಾಟ್ಲಿದಾದರೆ ಮೆಷಿನಲ್ಲಿ ತೆಗೆದಿರ್ತೇವೆ ಸರ್ ಮಡಕೆಯದು ಕೈಯಲ್ಲಿ ಹಿಂಡಿ ತೆಗೆದಿರ್ತೇವೆ ಮಡಕೆ ತುಪ್ಪ ನೋಡೋಕ್ಕೆ ಕೊಂಚ ಮಂಕಾಗಿರ್ತದೆ ಅನುಭವಸ್ಥರು ಕೈಯಲ್ಲಿ ಹಿಡಿದು ನೋಡಿದರೆ ತುಪ್ಪದ ಹೊಳಪಿನಲ್ಲಿ ಮಡಕೆ ತುಪ್ಪಕ್ಕೂ ಬಾಟ್ಲಿ ತುಪ್ಪಕ್ಕೂ ವ್ಯತ್ಯಾಸ ಗೊತ್ತಾಗ್ತದೆ ಮಂದಣ್ಣ ಚಿಕ್ಕ ಲೆಕ್ಚರ್ ಕೊಟ್ಟ ಹೊಸದಾಗಿ ಕೆಲಸ ಕಲಿಯುತ್ತಿದ್ದಾನೆಂದು ಅವನ ಮಾತಿನಲ್ಲೇ ತೋರ್ಪಡಿಸಿಕೊಳ್ಳುತ್ತಿದ್ದ ಪರೀಕ್ಷೆಯಲ್ಲಿ ಪಾಠ ಒಪ್ಪಿಸುವವನಂತೆ ಮಾತನಾಡುತ್ತಿದ್ದ ನನಗೆ ಜೇನುತುಪ್ಪದ ತುಪ್ಪದ ಹೊಳಪು ಕಟ್ಟಿಕೊಂಡು ಏನಾಗಬೇಕಿತ್ತು ನಮ್ಮ ತಂದೆ ಏನೂ ಅದನ್ನು ಪತ್ತೆ ಮಾಡುವಷ್ಟು ತಜ್ಞರೂ ಆಗಿರಲಿಲ್ಲ ನಾನು ಮಡಕೆ ತುಪ್ಪವನ್ನೇ ಕೊಡಿರಿ ಎಂದು ಹೇಳಿದೆ ಆದರೆ ಮಡಕೆ ತುಪ್ಪವನ್ನು ಯಾವ ಲೆಕ್ಕದಲ್ಲಿ ಕೊಡ್ತಾರೆ ಗೊತ್ತಾಗಲಿಲ್ಲ ಮಡಕೆಯಲ್ಲೇ ತುಂಬಿಕೊಡ್ತಾರೇನೋ ಎಂದು ಯೋಚಿಸಿದೆ ಲಕ್ಷ್ಮಣ ಎಷ್ಟು ಬೇಕು ಎಂದ ನಾನು ಎಪ್ಪತ್ತು ರೂಪಾಯಿ ತಂದಿದ್ದೀನಿ ಅಷ್ಟಕ್ಕೆ ಎಷ್ಟು ಬರುತ್ತೋ ಕೊಡಿರಿ ಎಂದೆ ತಕ್ಷಣ ಅವರಿಬ್ಬರ ಮುಖ ಚಹರೆ ಬದಲಾಗಿ ಗಾಬರಿಯೊಡನೆ ಅಷ್ಟೊಂದು ಯಾಕೆ ಸರ್ ಎಂದರು ನಾನು ಎಷ್ಟು ಬರುತ್ತ್ರಿ ಹಾಗಾದರೆ ಎಂದೆ ಲಕ್ಷ್ಮಣ ನೋಡಿ ಸರ್ ಇನ್ನು ಎಂಟು ರೂಪಾಯಿ ಹೆಚ್ಚಿಗೆ ಕೊಡಿ ಎಪ್ಪತ್ತೆಂಟು ರೂಪಾಯಿಗೆ ಒಂದು ಟಿನ್ ಬರುತ್ತೆ ಎಂದ ಯಾವ ಟಿನ್ ನೋಡೋಣ ಎಂದೆ ನಾನು ದೊಡ್ಡ ಹಾಲಿನ ಒಂದು ಭಾಗದಲ್ಲಿ ನೂರಾರು ಸೀಮೆ ಎಣ್ಣೆ ಟಿನ್ಗಳನ್ನು ಒಂದರ ಮೇಲೊಂದರಂತೆ ಎತ್ತರವಾಗಿ ಪೇ ಪೇರಿಸಿದ್ದರು ನಾನು ಒಳ ಬರುವಾಗಲೇ ಎಣ್ಣೆ ಗಡಗಿನಂತೆ ಕಾಣುತ್ತಿದ್ದ ಆ ಜಾಗವನ್ನು ನೋಡಿದೆ ಆದರೆ ಅದರ ತುಂಬೆಲ್ಲ ನಾನು ಯಾವುದನ್ನು ಅಮೋಘ ಎಂದು ತಿಳಿದಿದ್ದೇನೋ ಆ ಜೇನನ್ನು ತುಂಬಿದ್ದಾರೆಂದು ತಿಳಿದಿರಲಿಲ್ಲ ಜೊತೆಗೆ ಕೇವಲ ಏಳು ಬಾಟಲ್ ಜೇನನ್ನು ಕೊಳ್ಳಲು ಹೋದ ನನಗೆ ಅವರು ಕೊಡಲಿರುವ ಒಂದು ಟಿನ್ ಜೇನುತುಪ್ಪ ನೋಡಿ ಆಶ್ಚರ್ಯವಾಯಿತು ಖಂಡಿತವಾಗಿಯೂ ಯಾವುದೋ ಕಲಬೆರಕೆ ಮಾಲನ್ನು ನನಗೆ ಟೋಪಿ ಹಾಕಲು ಈ ಘಾಟಿಗಳು ಯತ್ನಿಸುತ್ತಿದ್ದಾರೆಂದು ಸಂದೇಹ ಬಂತು ಆದರೆ ಯಾವುದನ್ನು ಕಲಬೆರೆಕೆ ಮಾಡಿ ಯಾರು ಜೋನೆ ಬೆಲ್ಲ ಸಕ್ಕರೆ ಪಾಕ ಒಳ್ಳೆಣ್ಣೆ ಯಾವುದು ಇದಕ್ಕಿಂತ ಅಗ್ಗವಾಗಿ ಟಿನ್ಗೆ ಎಪ್ಪತ್ತೆಂಟಕ್ಕಿಂತ ಕಡಿಮೆ ಇರಲಾರದು ಅಲ್ರಿ ನೀವು ಹೇಳೋದು ಆ ಸೀಮೆ ಎಣ್ಣೆ ಟಿನ್ಗಳೇನು ರೀ ಅಯ್ಯಯ್ಯೋ ಸೀಮೆ ಎಣ್ಣೆ ಅಲ್ಲ ಸರ್ ಪ್ಯೂರ್ ಹನಿ ಮಂದಣ್ಣ ಉದ್ಗರಿಸಿದ ಏನಾದರೂ ಮೋಸ ಗೀಸ ಅಯ್ಯಯ್ಯೋ ಇದು ಸೊಸೈಟಿ ಸರ್ ಮೋಸ ಗೀಸ ಕಲಬೆರೆಕೆ ದಗಲ್ಬಾಜಿ ವ್ಯವಹಾರ ಮಾಡಿದರೆ ಕೋಳ ಹಾಕ್ತಾರೆ ಕೈಗೆ ಹಂಗಲ್ಲಪ್ಪ ನಿಮಗೆ ಯಾರಾದರೂ ಮೋಸ ಮಾಡಿ ಚೇಚೆ ನಮಗೆ ಮೋಸ ಮಾಡಲಿ ನೋಡೋಣ ಅದಲ್ಲದೆ ರೈತರು ಯಾಕೆ ಮೋಸ ಮಾಡ್ತಾರೆ ಸರ್ ಈವರೆಗೂ ಅಂಥವ್ರನ್ನ ನಾನು ನೋಡಲೇ ಇಲ್ಲ ಏನಾದರೂ ವ್ಯಾಪಾರಗಾರರು ಅಂತ ಹಲ್ಕ ಕೆಲಸ ಮಾಡ್ಬೋದೇ ವಿನ ಎಂದ ಲಕ್ಷ್ಮಣ ಹಾಗಿದ್ರೆ ನೀವು ಹೇಳೋದು ಆ ಸೀಮೆ ಎಣ್ಣೆ ಟಿನ್ ತುಂಬ ಜೇನು ತುಪ್ಪಕ್ಕೆ ಎಪ್ಪತ್ತೆಂಟು ರೂಪಾಯಿ ಸರಿಯಾಗಿ ಖಾತ್ರಿ ಮಾಡಿಕೊಳ್ಳಲು ನಾನು ಇನ್ನೊಮ್ಮೆ ಕೇಳಿದೆ ಇಬ್ಬರು ಹೂ ಮತ್ತೆ ಎಂದರು ಹಾಗೂ ನನಗೆ ನಂಬಿಕೆ ಬರಲಿಲ್ಲ ಅಲ್ರಿ ಅದು ಹೇಗೆ ಈ ಬೆಲೆಗೆ ಕೊಡೋದಕ್ಕೆ ಸಾಧ್ಯ ಎಂದು ಕೇಳಿದೆ ತಕ್ಷಣ ಮಂದಣ್ಣ ಅದರ ಕಥೆಯನ್ನು ಸವಿಸ್ತಾರವಾಗಿ ಶ್ರುತಪಡಿಸಿದ ಕೋರ್ಟಿನಲ್ಲಿ ಸಾಕ್ಷ್ಯ ಹೇಳುವವರ ಧ್ವನಿಯಲ್ಲಿ ಅವನ ಹೇಳಿಕೆಯಿಂದ ನನಗೆ ನನಗೆ ತಿಳಿದಿದ್ದು ಇಷ್ಟು ಈ ವರ್ಷ ಮಲೆನಾಡಿನಲ್ಲಿ ಗುರುಕಿ ಎಂಬ ಒಂದು ಜಾತಿಯ ದಟ್ಟವಾಗಿರುವ ಹಳು ಹೂವಾಗಿದೆಯಂತೆ ಎಂಟು ವರ್ಷಗಳಿಗೊಮ್ಮೆ ಹೂವಾಗುವ ಈ ಸಸ್ಯ ಹೂ ಬಿಟ್ಟ ವರ್ಷ ಮಲೆನಾಡಿನಲ್ಲಿ ಹೂತಾತೀತ ಪ್ರಮಾಣದಲ್ಲಿ ಜೇನು ಉತ್ಪಾದನೆಯಾಗುತ್ತದೆಯಂತೆ ಈ ಸಾರಿ ಸರಬರಾಜಾದ ಜೇನನ್ನು ಕೊಳ್ಳಲು ಸೊಸೈಟಿಯಲ್ಲಿದ್ದ ಹಣವೆಲ್ಲ ಖರ್ಚಾಗಿ ಎತ್ತಿದ ಸಾಲವೆಲ್ಲ ಖರ್ಚಾಗಿ ಜೇನು ಕೊಳ್ಳಲು ಹಣವೇ ಇಲ್ಲದೆ ಅನೇಕರನ್ನು ನಿಧಾನವಾಗಿ ತನ್ನಿರೆಂದು ಹೇಳಿ ವಾಪಸ್ಸು ಕಳಿಸಬೇಕಾಯ್ತಂತೆ ಜೊತೆಗೆ ಅದನ್ನು ಇಡಲೂ ಸಹ ಜಾಗ ಇಲ್ಲದೆ ಸೀಮೆ ಎಣ್ಣೆ ಟಿನ್ನುಗಳಲ್ಲಿ ತುಂಬಿ ಈ ರೀತಿ ಲಾಟು ಬಿಸಾಕಿದ್ದೇವೆ ಎಂದು ಹೇಳಿದ ನಾನು ಕೇವಲ ಎಪ್ಪತ್ತು ರೂಪಾಯಿ ತಂದಿದ್ದೇನೆ ಮಿಕ್ಕಿದ ಎಂಟು ರೂಪಾಯಿಗಳನ್ನು ನಾಳೆ ಕೊಡ್ತೀನಿ ಈಗ ಒಂದು ಟಿನ್ ಕೊಡಿ ಎಂದೆ ನನಗೂ ಈ ಹಗ್ಗದ ಜೇನನ್ನು ಸಾಕಷ್ಟು ಒಯ್ಯೋಣ ಎನಿಸಿತು ಮಂದಣ್ಣ ಚಂಗನೆ ನೆಗೆದು ಹಾರಿ ತಡೆಯೀ ಸರ್ ನಾನು ನಿಮಗೆ ಹೈ ಕ್ಲಾಸ್ ಜೇನು ಗುತ್ತಿ ಕಡ್ದದನ್ನು ಕೊಡ್ತೀನಿ ಎಂದು ಅತ್ಯುತ್ಸಾಹದಿಂದ ಮುನ್ನುಗ್ಗಿದ ಸಿನಿಮಾ ರಂಗಕ್ಕೂ ನನಗೂ ಏನೋ ಸಂಬಂಧವಿರುವುದನ್ನು ತಿಳಿದ ಅವನ ಕಲ್ಪನೆ ಏನನ್ನೋ ನನ್ನ ಬಗ್ಗೆ ಊಹಿಸಿತೆಂದು ತೋರುತ್ತದೆ ಬಹುಶಃ ಆ ನಟರು ಆ ನಟಿಯರು ಅವರ ಎದೆ ನಡು ನಿತಂಬಗಳ ಸುತ್ತಳತೆ ಅವರ ಡ್ಯಾನ್ಸು ಅವರ ಹಾಡು ಫೈಟಿಂಗ್ ಹೋ ಯಾವುದೋ ಕಿನ್ನರ ಲೋಕದ ಮಾನವನಂತೆ ಕಂಡಿರಬಹುದು ನಾನು ಆ ಟಿನ್ನುಗಳ ಬೆಟ್ಟವನ್ನು ಒಂದೊಂದೇ ಕಾಲಿಟ್ಟು ತೊಡಗಿದ ಮಂದಣ್ಣ ಗುತ್ತಿ ಕಡೆಯ ಜೇನಿನ ಟಿನ್ನನ್ನು ಅಲ್ಲೆಲ್ಲೋ ಮೇಲಿಟ್ಟಿದ್ದೇನೆಂದು ತೋರುತ್ತದೆ ಅದಕ್ಕಾಗಿ ಲೇ ಹುಷಾರ್ಕಣೋ ಮಂದಣ್ಣ ಎಂದು ಕೂಗಿದ ಲಕ್ಷ್ಮಣ ಲಕ್ಷ್ಮಣಣ್ಣ ನೀ ಸ್ವಲ್ಪ ಸುಮ್ಮನಿರ್ತೀಯ ಮೇಲಿಟ್ಟೋನ್ಯಾರು ನೀನೋ ನಾನೋ ಎಂದು ಮಂದಣ್ಣ ಗೆಳೆಯನ ಎಚ್ಚರಿಕೆಯನ್ನು ಅಲಕ್ಷಿಸಿದ ಮಂದಣ್ಣ ಮೇಲೆ ತಲುಪಿ ಹುಡುಕಾಡಿ ಯಾವುದೋ ಒಂದು ಟಿನ್ನಿನ ಜುಟ್ಟು ಹಿಡಿದು ಎಳೆದೊಡನೆಗೆ ಆ ಸೀಮೆ ಹೆಣ್ಣೆ ಟಿಣ್ಣುಗಳ ದಿಣ್ಣೆಯ ಒಂದು ಪಾರ್ಶ್ವ ಅಲ್ಲಾಡತೊಡಗಿತು ಮಂದಣ್ಣನ ಕಣ್ಣುಗಳಲ್ಲಿ ಗಾಬರಿ ಕಂಡಿತು ಅವನು ಜಾಗರೂಕತೆ ವಹಿಸುವುದರೊಳಗೆ ದಡಬಡ ಗಡಬಡ ಎಂದು ಹಿಮಪಾತದಂತೆ ಒಂದು ಪಾರ್ಶ್ವದ ಟಿಣ್ಣುಗಳು ಕುಸಿಯತೊಡಗಿದವು ಮಂದಣ್ಣ ಕ್ಷಣ ಮಾತ್ರದಲ್ಲಿ ಟಿನ್ ಹಿಡಿದುಕೊಂಡು ಜಾರಿ ನೆಲಕ್ಕೆ ಬಿದ್ದ ನಾನು ಗಾಬರಿಯಿಂದ ಉರುಳುತ್ತಿರುವ ಟಿನ್ಗಳನ್ನು ಆತು ಹಿಡಿಯಲು ಹೋದೆ ಸಾರ್ ಹೋಗಬೇಡಿ ಬನ್ನಿ ಇತ್ತಲಾಗಿ ಎಂದು ಲಕ್ಷ್ಮಣ ಹಿಂದಿನಿಂದ ಗಟ್ಟಿಯಾಗಿ ಕೂಗಿದ ಏನೂ ಪರವಾಗಿಲ್ಲ ಎಲ್ಲ ಡಬ್ಬಿಗೂ ಬೆಸುಗೆ ಹಾಕಿದ್ದೀವಿ ಎತ್ತಿಡ್ತೀವಿ ಡಬ್ಬಿ ಕಾಲಿನ ಮೇಲೆ ಬಿದ್ದರೆ ಕಷ್ಟ ಕಬ್ಬಣ ಇದ್ದಂಗೆ ಇರ್ತವೆ ಎಂದು ಹೇಳಿ ಮಂದಣ್ಣನ ಕಡೆ ತಿರುಗಿ ಈ ಹಲ್ಕ ನನ್ನ ಮಗ ಹೇಳಿದ ಮಾತೊಂದನ್ನು ಕೇಳೋದೂ ಕಲ್ತಿಲ್ವಲ್ಲ ಎಂದು ಬೈದ ಮಂದಣ್ಣನಿಗೆ ಅವಮಾನವಾದಂತಾಯ್ತು ನಾನು ಕೈ ನೀಡಿದೆ ಮಂದಣ್ಣ ಜೇನಿನ ಟಿನ್ ತೆಗೆದು ಕೈಗೆ ಕೊಟ್ಟ ಸತ್ಯವಾಗಿಯೂ ಆ ಟಿನ್ ಜೇನು ಕಲ್ಲು ಗುಂಡಿನಂತೆ ತೂಕವಾಗಿತ್ತು ಅದನ್ನ ಒಯ್ದು ನನ್ನ ನಲವತ್ತು ವರ್ಷ ಹಳೆಯದಾದ ಜೀಪಿನ ಮೇಲೆರಿಸಿದಾಗ ಅದರ ಸ್ಪ್ರಿಂಗ್ ಬ್ಲೇಡ್ಗಳು ಕಿರ್ರೆಂದವು ಜೀಪ್ ಎಂಜಿನ್ ದಾರಿಯಲ್ಲಿ ಕೊಸ ಸದ್ದು ಮಾಡುತ್ತಾ